ತಾಲೂಕು ಕಾನೂನು ಸೇವಾ ಸಮಿತಿ ಅಂಕೋಲಾ, ವಕೀಲರ ಸಂಘ ಅಂಕೋಲಾ, ಅರಣ್ಯ ಇಲಾಖೆ ಅಂಕೋಲಾ ಹಾಗೂ ವಿವಿಧ ಸರ್ಕಾರಿ ಇಲಾಖೆಗಳ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ಜಲ ದಿನಾಚರಣೆ ಅಂಗವಾಗಿ ಕಾನೂನು ಅರಿವು ನೆರವು ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಎಸಿಎಫ್ ಕೃಷ್ಣ ಅಣ್ಣಯ್ಯಗೌಡ ಅವರು ನ್ಯಾಯಾಧೀಶರೆದುರು ಕರಿಮಣಿ ಮಾಲೀಕ ನಾನಲ್ಲ ಎಂಬ ಜನಪ್ರಿಯ ಗೀತೆ ಉದಾಹರಿಸಿದ್ದು, ಜೀವಜಲ ಅಭಾವದ ಕುರಿತು ಪರಿಸ್ಥಿತಿಗೆ ಹಿಡಿದ ಕೈಗನ್ನಡಿಯಂತಿತ್ತು. ಕಾನೂನು ಸೇವಾ ಸಮಿತಿ ಅಧ್ಯಕ್ಷರಾಗಿರುವ ಹಿರಿಯ ಸಿವಿಲ್ ಮತ್ತು ಜೆಎಂಎಫ್ಸಿ ನ್ಯಾಯಾಧೀಶರಾದ ಮನೋಹರ ಎಂ ಅವರು ಕಾರ್ಯಕ್ರಮ ಉದ್ಘಾಟಿಸಿದರು. ಅಂಕೋಲಾ ಪಟ್ಟಣದ ಹುಲಿದೇವರವಾಡದ ಸಾಲುಮರದ ತಿಮ್ಮಕ್ಕ ಉದ್ಯಾನವನದಲ್ಲಿ ಮಾರ್ಚ್ ಇಪ್ಪತ್ತೆರಡರ ಶುಕ್ರವಾರ ವಿಶ್ವ ಜಲ ದಿನಾಚರಣೆಯ ಅಂಗವಾಗಿ ಅರ್ಥಪೂರ್ಣ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಸಭಾ ಕಾರ್ಯಕ್ರಮಕ್ಕೂ ಪೂರ್ವ ಕಳೆದೆರಡು ದಿನಗಳ ಹಿಂದೆ ನಡೆದ ವಿಶ್ವ ಗುಬ್ಬಚ್ಚಿ ದಿನಾಚರಣೆ ಮತ್ತು ರಾಷ್ಟ್ರೀಯ ಅರಣ್ಯ ದಿನಾಚರಣೆಯ ಮಹತ್ವವನ್ನು ಮತ್ತೊಮ್ಮೆ ಸಾರಿ ಹೇಳಿ ನ್ಯಾಯಾಧೀಶರು, ಅಧಿಕಾರಿಗಳು, ವಿದ್ಯಾರ್ಥಿಗಳು, ವಕೀಲರ ಸಂಘದ ಅಧ್ಯಕ್ಷರು ಇನ್ನಿತರರು ಗಿಡ ನೆಟ್ಟು ಅವುಗಳಿಗೆ ನೀರೆರೆದು ಬಳಿಕ ಪಕ್ಷಿಗಳಿಗೆ ಕುಡಿಯಲು ನೀರು ದೊರೆಯುವಂತಾಗಲು ತೂಗುಬುಟ್ಟಿ ತೊಟ್ಟಿಗಳಲ್ಲಿ ನೀರು ಹಾಕಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದರು. ಕಾರ್ಯಕ್ರಮ ಉದ್ಘಾಟಿಸಿದ ಹಿರಿಯ ಸಿವಿಲ್ ಜಡ್ಜ್ ಮತ್ತು ಜೆಎಂಎಫ್ಸಿ ನ್ಯಾಯಾಧೀಶರಾದ ಮನೋಹರ್ ಎಂ ಅವರು ಮಾತನಾಡಿ, ಶಾಂತಿಗಾಗಿ ನೀರು ಎಂಬ ಘೋಷವಾಕ್ಯದೊಂದಿಗೆ ಈ ವರ್ಷದ ಜಲ ದಿನಾಚರಣೆ ಆಚರಿಸಲಾಗುತ್ತಿದ್ದು, ಅನಗತ್ಯವಾಗಿ ನೀರು ಪೋಲಾಗುವುದನ್ನು ತಪ್ಪಿಸಿ ಹಿತಮಿತವಾಗಿ ಬಳಸಿದರೆ ವಿಶ್ವ ಶಾಂತಿ ಮತ್ತು ನಮ್ಮ ಶಾಂತಿ ಸಾಧ್ಯವಿದೆ ಎಂದರು.
ಈ ನೀರಿದೆಯಲ್ಲ, ನೀರು ಶಾಂತಿಯನ್ನ ಉಂಟು ಮಾಡಬಹುದು, ಅಂದರೆ ನಮ್ಮಲ್ಲಿ ಶಾಂತಿ ಸೃಷ್ಟಿಸಬಹುದು ಮತ್ತು ವಿಕೋಪಕ್ಕೂ ಪ್ರಕ್ಷುಬ್ಧಕ್ಕೂ ಕಾರಣ ಆಗ್ಬೋದು. ನೀರಿದ್ದರೆ ಶಾಂತಿ ಇರ್ತದೆ, ನೀರಿಲ್ಲ ಅಂದರೆ ಅದಕ್ಕಾಗಿ ಹೊಡೆದಾಟ ನಡೆದು ಪ್ರಕ್ಷೋಭದ ಪರಿಸ್ಥಿತಿಯನ್ನು ತರುವಂಥದ್ದು. ಹಾಗಾಗಿ ನೀರನ್ನು ಸಮರ್ಪಕವಾಗಿ ಬಳಕೆ ಮಾಡಲಿಕ್ಕೆ, ಎಲ್ರಿಗೂ ಅದು ಮುಟ್ಟುವಂತೆ ಮಾಡುವಂಥದ್ದು, ಕಡಿಮೆ ನೀರಿದ್ರೂ ಕೂಡ ಅದನ್ನು ಹೇಗೆ ನಾವು ಸಮರ್ಪಕವಾಗಿ ಬಳಕೆ ಮಾಡ್ಕೋಬಹುದು ಅನ್ನುವ ಒಂದು ದೆಸೆಯಲ್ಲಿ ನಾವು ಆಲೋಚನೆ ಮಾಡಲಿಕ್ಕೆ, ಪ್ರೇರೇಪಿಸಲಿಕ್ಕೆ, ಆ ನಿಟ್ಟಿನಲ್ಲಿ ಜಾಗೃತಿ ಮಾಡಲಿಕ್ಕೆ ಆ ಈ ಥೀಮ್ ಇಡಲಾಗಿದೆ. ಆ ಮೂಲಕ ನಾವು ವಿಶ್ವದ ಶಾಂತಿಯನ್ನು, ನಮ್ಮ ಶಾಂತಿಯನ್ನು ಕಂಡ್ಕೊಳ್ಬಹುದು ಅಂತ ಈ ಇವತ್ತಿನ ಜಲದಿನದ ಪ್ರಮುಖ ಇದು. ಮಕ್ಕಳಿದ್ದಾರೆ, ಮಕ್ಕಳು ಈಗ ಮಕ್ಕಳಿಗೆ ಈಗ ನಾವು ಏನು ಹೇಳಿದ್ದು ಅಂತ ಅರ್ಥ ಆಗುವಂಥದ್ದು ಕಷ್ಟ ಇದೆ. ಆದರೂ ಕೂಡ ಮಕ್ಕಳೇ, ನೀವು ನೀರನ್ನು ನಾವು ಸಂರಕ್ಷಿಸಬೇಕು. ನಮ್ಮ ಮನೆಯಲ್ಲಾದರೂ ಅಷ್ಟೇ ನೀರನ್ನು ಅತೀ ಒಂದು ಅವಶ್ಯಕತೆಗಷ್ಟೇ ಬಳಕೆ ಮಾಡಿಕೊಂಡು ಸುಮ್ಮನೆ ಪೋಲ್ ಮಾಡುವಂತನ್ನು ತಪ್ಪಿಸಲಿಕ್ಕೆ ನಾವು ಕೂಡ ಪ್ರೇರೇಪಿಸಬಹುದು ನಮ್ಮ ಮನೆಯವರಿಗೆ, ನಾವು ಕೂಡ ಮಾಡಿಕೊಂಡು ಅಂತ ಹೇಳ್ತಾ.
ಅಂಕೋಲಾ ವಲಯ ಅರಣ್ಯಾಧಿಕಾರಿ ಗಣಪತಿ ವಿನಾಯಕ ಪ್ರಾಸ್ತಾವಿಕ ಮಾತನಾಡಿ, ನಾವೆಲ್ಲರೂ ನೈಸರ್ಗಿಕ ಸಂಪತ್ತಾಗಿರುವ ನೀರಿನ ಮಹತ್ವ ಅರಿತು ಜಲಕ್ಷಾಮ ಬಾಧಿಸದಂತೆ ಜವಾಬ್ದಾರಿ ನಿಭಾಯಿಸಬೇಕಿದೆ ಎಂದರು. ಜೆಎಂಎಫ್ಸಿ ನ್ಯಾಯಾಧೀಶರಾದ ಪ್ರಶಾಂತ್ ಬಾದವಾಡಗಿ ಘನ ಉಪಸ್ಥಿತರಾಗಿ ಮಾತನಾಡಿ, ಕಾನೂನು ಸೇವಾ ಸಮಿತಿಯ ವತಿಯಿಂದ ಜನಜಾಗೃತಿ ಮೂಡಿಸುವ ಉದ್ದೇಶಗಳ ಬಗ್ಗೆ ತಿಳಿಸಿದರು.
ಉದ್ದೇಶ ಏನಪ್ಪ ಅಂದರೆ, ಇಂಥ ಒಂದು ಕಾರ್ಯಕ್ರಮಗಳನ್ನು ಆಯೋಜಿಸಿ ಜನರಿಗೆ ಒಂದು ಅವೇರ್ನೆಸ್ ಮೂಡಿಸೋದು. ಅಂದರೆ ಇವತ್ತಿನ ದಿನದಲ್ಲಿ ಸಾಕಷ್ಟು ಸರ್ಕಾರಿ ಯೋಜನೆಗಳಿರುತ್ತವೆ ಮತ್ತು ಈ ಒಂದು ನಮ್ಮ ಜಾಗತಿಕ ತಾಪಮಾನವನ್ನು ಗುರುತಿಸಿ ಇಂಥ ಒಂದು ಕಾರ್ಯಕ್ರಮಗಳ ಮೂಲಕ ಜನರಿಗೆ ಅವೇರ್ನೆಸ್ ಮೂಡಿಸಿ
ರೋಟರಿ ಕ್ಲಬ್ ಅಧ್ಯಕ್ಷ ಹರ್ಷ ನಾಯಕ ಸಾಂದರ್ಭಿಕವಾಗಿ ಮಾತನಾಡಿದರು. ವಕೀಲ ಉಮೇಶ್ ನಾಯ್ಕ್ ಮೂಲಭೂತ ಹಕ್ಕುಗಳು ಮತ್ತು ಕರ್ತವ್ಯಗಳ ಕುರಿತು ವಿಶೇಷ ಉಪನ್ಯಾಸ ನೀಡಿ ಕೆರೆ ಸಂರಕ್ಷಣೆ ಮಹತ್ವ ತಿಳಿಸಿದರು.
ಭಾರತೀಯ ಮೂಲಭೂತ ಹಕ್ಕುಗಳು, ಅದರಲ್ಲಿ ಸಮಾನತೆ ಹಕ್ಕು ಒಂದನೇದು. ತಮ್ಗೆ ಗೊತ್ತಿದ ಹಾಗೆ ಎಲ್ಲರೂ ಸಮಾನರು. ನಮ್ಮ ದೇಶದಲ್ಲಿ ಯಾರೇ ತಪ್ಪು ಮಾಡಿರಲಿ, ಅವರೆಲ್ಲರೂ ಯಾರೂ ಶ್ರೇಷ್ಠರಲ್ಲ. ಇವತ್ತು ರಾಷ್ಟ್ರಪತಿ ತಪ್ಪು ಮಾಡಿದ್ರು ಅದು ತಪ್ಪೇ, ನಟ ಅಮಿತಾಬ್ ಬಚ್ಚನ್ ತಪ್ಪು ಮಾಡಿದ್ರು ತಪ್ಪೇ, ಸಾಮಾನ್ಯ ಮನುಷ್ಯ ಒಬ್ಬ ದಿನಗೂಲಿಯವನು ತಪ್ಪು ಮಾಡಿದ್ರು ತಪ್ಪೇ. ಎಲ್ಲವರನ್ನ ಸಮಾನ ದೃಷ್ಟಿಯಲ್ಲಿ ನೋಡುವಂಥ ಒಂದು ಮೂಲಭೂತ ಹಕ್ಕುಗಳು ನಮ್ಮ ನಮ್ಮ ಸಂವಿಧಾನದ ಅಡಿಯಲ್ಲಿ. ಸ್ವತಂತ್ರದ ಹಕ್ಕು ಅಂದರೆ ಎಲ್ಲ ರೀತಿಯ ನಮಗೆ ಸ್ವತಂತ್ರ, ಬಾ ವಾಕ್ ಸ್ವಾತಂತ್ರ್ಯ, ಅಭಿವ್ಯಕ್ತ ಸ್ವಾತಂತ್ರ್ಯ.
ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಕೃಷ್ಣ ಅಣ್ಣಯ್ಯಗೌಡ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಈಗಾಗಲೇ ಬೆಂಗಳೂರು ಮತ್ತು ಉತ್ತರ ಕರ್ನಾಟಕ ಭಾಗದಲ್ಲಿ ತೀವ್ರವಾಗಿರುವ ನೀರಿನ ಸಮಸ್ಯೆ ಕುರಿತು ತಿಳಿಸಿ, ಕರಿಮಣಿ ಮಾಲಕ ನಾನಲ್ಲ ಎನ್ನುವ ಜನಪ್ರಿಯ ಗೀತೆ ಧಾಟಿಯಲ್ಲಿ ಕುಡಿಯೋಕೆ ನೀರಿಲ್ಲ ನೀರಿಲ್ಲ ಎನ್ನುವ ಹಾಡು ಹಾಡುವಂತಾಗಿದೆ ಎಂದರು.
ಒಂದು ಇತಿಮಿತಿಯಲ್ಲೇ ಆಚರಿಸಬೇಕು, ಅದನ್ನು ಕುಡಿಯುವ ನೀರನ್ನು ಹೋಳಿ ಹಬ್ಬಕ್ಕೆ ಬಳಸಬಾರ್ದು ಅಂತೆಲ್ಲ ಆಲ್ರೆಡಿ ಸುತ್ತೋಲೆ ನೀಡಿದ್ದಾರೆ. ಆದ್ದರಿಂದ ಈ ಜಲ ದಿನಾಚರಣೆಯ ಮಹತ್ವ ನಮಗಿಂತ ಜಾಸ್ತಿ ನಮ್ಮ ಬೆಂಗಳೂರು ಭಾಗದವರಿಗೆ ಅಥವಾ ಉತ್ತರ ಕರ್ನಾಟಕದವ್ರಿಗೆ ಗೊತ್ತಾಗುತ್ತೆ. ಈಗ ಸೋಷಿಯಲ್ ಮೀಡಿಯಾದಲ್ಲಿ ಈ ಹಿಂದೆ ಒಂದು ಎರಡು ತಿಂಗಳ ಹಿಂದೆ ನೋಡಿದ್ರೆ ಕರಿಮಣಿ ಮಾಲೀಕ ನಾನಲ್ಲ ನೀನಲ್ಲ ಅಂತಿದ್ರು. ಈಗ ಕುಡಿಯೋಕೆ ನೀರಿಲ್ಲ, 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 ಕುಡಿಯೋಕೆ ನೀರಿಲ್ಲ ಅನ್ನುವಂಥ ಹಾಡಾಗಿದೆ. ಇನ್ನು ಮುಂದೆ ಹೋದ್ರೆ ನಾವು ಇಲ್ಲ ನೀವು ಇಲ್ಲ ಅನ್ನುವಂಥ ಅದೇ ಹಾಡನ್ನ ಆ ರೀತಿ ಮಾಡುವಂಥ ಒಂದು ಪರಿಸ್ಥಿತಿ ಬರ್ತದೆ. ಆದ್ದರಿಂದ ಜಲ ಸಂರಕ್ಷಣೆಯ ಬಗ್ಗೆ ಯಾವಾಗಲೂ ನಮ್ಮ ಅರಣ್ಯ ಇಲಾಖೆ, ನಮ್ಮ ಮಾನ್ಯ ನ್ಯಾಯ.
ವಕೀಲರ ಸಂಘದ ಅಧ್ಯಕ್ಷ ವಿನೋದ್ ಶಾನ್ಬಾಗ್, ಸಹಾಯಕ ಸಹಕಾರಿ ಅಭಿಯೋಜಕ ಗಿರೀಶ್ ಪಟ್ಗಾರ್, ಹಿರಿಯ ವಕೀಲೆ ಶಾಂತ ಹೆಗಡೆ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಹುಲಿದೇವರವಾಡ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳು, ಶಿಕ್ಷಕಿ ಲಕ್ಷ್ಮೀನಾಯಕ, ಸ್ಥಳೀಯ ಪ್ರಮುಖರಾದ ಎಂಬೆ ಆಗೇರ, ಗ್ರಾಮ ಅರಣ್ಯ ಸಮಿತಿ ಪದಾಧಿಕಾರಿಗಳು, ಅರಣ್ಯ ಇಲಾಖೆಯ ಹಿರಿಯ ಕಿರಿಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳಿದ್ದರು. ಅರಣ್ಯ ಇಲಾಖೆಯ ಅರ್ಪಿತ ಕಾರ್ಯಕ್ರಮವನ್ನು ನಿರೂಪಿಸಿದರು. ಮನುಕುಲದ ಒಳಿತಿಗಾಗಿ ಪಶು ಪಕ್ಷಿ ಸಕಲ ಜೀವರಾಶಿಯ ಬದುಕಿಗೆ ಜೀವ ಜಲ ಅತ್ಯವಶ್ಯವಾಗಿದ್ದು, ನಾವೆಲ್ಲ ನೀರಿನ ಸಂರಕ್ಷಣೆ ಮಾಡೋಣ, ಅದನ್ನ ಹಿತಮಿತವಾಗಿ ಬಳಸೋಣ.